ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಮೊದಲನೇ ಆಷಾಢ ಶುಕ್ರವಾರ. ಸೊ ಆಷಾಢ ಶುಕ್ರವಾರದ ಪೂಜೆನ ನಿನ್ನೆಯಿಂದ ಮಾಡಿ ಇವತ್ತು ಬೆಳಗ್ಗೆ ಬೇಗನೆ ಮುಗೀತು, ಅಭಿಷೇಕ ಎಲ್ಲ ಆಯಿತು. ಸೊ ಫೋಟೋ ಇದ್ದರೆ ಅಟ್ಯಾಚ್ ಮಾಡ್ತೀನಿ ನಾನು, ಅದೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮಮ್ಮ ಬಂದಿದ್ದರು, ಹುಷಾರಿರ್ಲಿಲ್ವಲ್ಲ ಆವಾಗ. ಇವಾಗ ಹೆಂಗಿದ್ದೀರಮ್ಮ?
ಪರವಾಗಿಲ್ಲ, ಹುಷಾರಾಗಿದ್ದೀನಿ ಇವಾಗ.
ಏನಾಗಿತ್ತಮ್ಮ?
ನನಗೆ ಜಾಯಿಂಟ್ ಪೇನ್ ಇತ್ತಲ್ಲ, ಅದು ಎಕ್ಸಸ್ ಆಫ್ ಹೀಟ್ ಆಗ್ಬಿಟ್ಟು BP ಜಾಸ್ತಿ ಆಗಿ ವಾಮಿಟ್ ಆಗಿ.
BP ಜಾಸ್ತಿ ಆಗಿತ್ತು. ಓವರ್ BP ಆಗಿ ಸ್ವಲ್ಪ ಅಫೆಕ್ಟ್ ಆಗಿತ್ತು. ಸೊ ಅದಕ್ಕೆ ಅಡ್ಮಿಟ್ ಆಗಿದ್ರು ನಮ್ಮಮ್ಮ. ಇವಾಗ ಪರವಾಗಿಲ್ಲ, ರಿಕವರ್ ಆಗಿದ್ದಾರೆ. ಸುಬ್ಬು, ಸುಬ್ಬು ಬಿಸಿ ಸುಬ್ಬು ಅವರು. ಆಯ್ ಮಾಡು ಬಂಗಾರ ಬಾಬಾ. ಆಯ್. ಸೊ ಎಸ್, ಇವತ್ತೇನಂದರೆ ನಮ್ಮ ಮನೇಲಿ ನಮ್ಮ ಮಾವವ್ರ ಅಮ್ಮ ಇದ್ರಲ್ಲ, ಅವ್ರದ್ದು ಅಜ್ಜಿದು ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡ್ಕೊಬರೋಣ. ಅವರು ನಮ್ಮ ಮಾವಂಗೆ ಕನ್ಸಿಗೆ <laughs> ಬರ್ತಾಯಿದ್ರಂತೆ. ನಮ್ಮ ಮನೇಲಿ ಏನಂದರೆ ಕನ್ಸಿಗೆ ಬಂದಾಗೆಲ್ಲ ಪೂಜೆ ಮಾಡ್ತಾಯಿರ್ತಾರೆ. ಸೊ ಅದಕ್ಕೆ ಬೆಳಗ್ಗೆ ಒಬ್ಬಟ್ಟು ಮಾಡಿದ್ದೆ ನಾನು, ಹೆಂಗೂ ದೇವ್ರ ನೈವೇದ್ಯಕ್ಕೂ ಆಗುತ್ತೆ ಪೂಜೆಗೂ ಆಗುತ್ತೆ ಅಂತ ಹೇಳಿ ಒಬ್ಬಟ್ಟು ಮಾಡಿ ನೈವೇದ್ಯ ಇಟ್ಟಿದ್ದೀನಿ. ಎಲ್ಲಿಟ್ಟಿದ್ದೀನಿ? ಅಲ್ಲಿಟ್ಟಿದ್ದೀನಿ. ಸೊ ಇವಾಗ ರೆಡಿಯಾಗಿದ್ದೀವಿ, ಮನೇಲಿ ಎಲ್ಲರೂ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ನಮ್ಮಮ್ಮನೂ ಬರ್ತೀನಿ, ಕಾಲಾಗಲ್ಲ ಗೊತ್ತಿಲ್ಲ ಏನು. ಸೊ ಬನ್ನಿ ಇವಾಗ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರೋಣ. ಹಲೋ,
ಮನೇಲಿ ಹಿರಿಯರಿಗೆ ಯಾವಾಗಲೂ ಪೂಜೆ ಮಾಡ್ತಾ ಇರಬೇಕು. ನಮ್ಮ ಮನೇಲಿ ಒಂದು ಮಂತ್ಲಿ ಒನ್ಸು ಅಥವಾ 3 ಮಂತ್ಸ್ ಒನ್ಸ್ ಅಂತೂ ಖಂಡಿತ ಮಾಡ್ತೀವಿ. ಸೊ ರೀಸೆಂಟಾಗಿ ನಮ್ಮ ಮಾವವರು ಅಣ್ಣವರೆಲ್ಲ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ರು. ನಿಮ್ಮ ವ್ಲಾಗಲ್ಲಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೆ. ಸೊ ಇವತ್ತು ನಮ್ಮ ಮನೇಲಿ ಪೂಜೆ ಮಾಡೋಣ ಅಂದರೆ ತುಂಬ ದಿನ ಆಗಿತ್ತು ನಾವು ಕೂಡ ಮಾಡಿ, ಮನೆಯವರೆಲ್ಲ ಹೋಗಿ. ಮತ್ತು ಮಕ್ಳುಗಳಿಗೆ ಅಂದರೆ ರಚ್ಚೆ ಹಿಡಿಯೋದು ಆ ಥರ ಎಲ್ಲ ಮಾಡಿದಾಗ ಹಿರಿಯರಿಗೆ ಪೂಜೆ ಮಾಡಬೇಕು ಅನ್ನೋದೊಂದು ವಾಡಿಕೆ ನಮ್ಮ ಮನೇಲಿ. ಸೊ ಅದಕ್ಕೆ ನಮ್ಮ ಸುಬ್ಬಿ ತುಂಬ ರಚ್ಚೆ ಹಿಡಿಯೋಳು, ಹಠ ಮಾಡೋಳು. ಅದಕ್ಕೆ ನಾವು ಪೂಜೆ ಮಾಡ್ಕೊಬರೋಣ ಅಂತೇಳಿ ಒಂದು 3 ಡೇಸ್ ಹಿಂದೆಯೇ ಎಲ್ಲ ನಾವು ಮಾತಾಡಿಕೊಂಡು ಎಲ್ಲ ಅಡುಗೆಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ವಿ. ನೋಡ್ಬೋದು, ಒಬ್ಬಟ್ಟು, ಪಾಯಸ, ಅಂದರೆ ನಮ್ಮ ಅವ್ವಂಗೆ ಏನೇನು ಇಷ್ಟ ಅದನ್ನೆಲ್ಲ, ಅಂದರೆ ಅವ್ರು ನಾನ್ ವೆಜ್ ತಿಂತಾಯಿರಲಿಲ್ಲ, ಬರೀ ವೆಜ್ ಮಾತ್ರ ತಿಂತಾಯಿದ್ರು. ಸೊ ಅದಕ್ಕೆ ಅವ್ರಿಗೆ ಇಷ್ಟ ಆಗುವಂಥ ಪದಾರ್ಥಗಳನ್ನೆಲ್ಲ ಮಾಡಿಕೊಂಡು, ಹಣ್ಣು ಮತ್ತು ಅವ್ರು ಬಿಸ್ಕೆಟ್ಸ್ ಅದು ಸ್ವೀಟ್ಸ್ ಎಲ್ಲ ಜಾಸ್ತಿ ಇಷ್ಟಪಡೋರು. ಸೊ ಅದನ್ನೆಲ್ಲ ತಗೊಂಡೋಗಿ ಪೂಜೆ ಮಾಡ್ಕೊಂಬಂದ್ವಿ. ಸೊ ಲಾಸ್ಟ್ ಟೈಮ್ ನಾನು ನಮ್ಮ ದೊಡ್ಡತ್ತೆಯವರೆಲ್ಲ ಹೋದಾಗ ಹಿಂಗಿರಲಿಲ್ಲ, ತುಂಬಾ ಎಲ್ಲ ಬೆಳ್ಕೊಬಿಟ್ಟಿತ್ತು ಹುಲ್ಲೆಲ್ಲ. ಬಟ್ ನಮ್ಮ ಮಾವವರು ಪೂಜೆಗೆ ಬರ್ತೀವಿ ಅಂತ ಎಲ್ಲ ಕ್ಲೀನ್ ಮಾಡಿಸಿದ್ರು, ಮತ್ತು ಅವರೇ ಬಂದು ಬೆಳಗ್ಗೆ ಎಲ್ಲ ತೊಳೆದ್ಬಿಟ್ಟು ಹೋಗಿದ್ರು. ಸೊ ಇದು ನಮ್ಮ ಗದ್ದೆಯಿಂದ ಸ್ವಲ್ಪ ಕೆಳಗಡೆ ಇರೋದಷ್ಟೇ.
ಆರಾಮ್ಸೆ ಹೋಗ್ಬೋದು. ನಮ್ಮ ಗದ್ದೆಗೆ ಬಂದಾಗೆಲ್ಲ ನಮ್ಮ ಮಾವವ್ರ ದರ್ಶನ ಮಾಡ್ತಾಯಿರ್ತಾರೆ. ಬಟ್ ನಾವು ಯಾವಾಗಾದರೂ ಪೂಜೆ ಇದ್ದಾಗ ಮಾತ್ರ ಬರ್ತೀವಿ ಅಷ್ಟೇ. ಸೊ ಮಕ್ಕಳು ಸುಬ್ಬು, ಸುಬ್ಬಿ, ಈಶಾನು, ಆಮೇಲೆ ಯಶು ಇರಲಿಲ್ಲ. ಯಶು ಒಬ್ಬ ಮಿಸ್ಸಿಂಗು, ಸ್ಕೂಲ್ಗೆ ಹೊರ್ಟೋಗ್ಬಿಟ್ಟಿದ್ದ. ಇನ್ನು ಮನೇಲಿರೋರೆಲ್ಲರೂ ಹೋಗಿ, ನಮ್ಮ ಅಮ್ಮನೂ ಇದ್ರಲ್ಲ, ನಮ್ಮ ಅಮ್ಮನೂ ನಾನು ಕರ್ಕೊಬಂದಿದ್ದೆ. ನಮ್ಮಮ್ಮ ಬಂದು 3 ಡೇಸ್ ಆಗಿತ್ತು. ಆ್ಯಂಡ್ ಅದಾದಮೇಲೆ ಅಮ್ಮ ಸ್ವಲ್ಪ ಪರವಾಗಿಲ್ಲ, ಸುಧಾರಿಸ್ಕೊಂಡಿದ್ದಾರೆ ಅಂತ ಅನಿಸ್ತು. ಸೊ ಕಾರಲ್ಲಿ ಹೋಗಿದ್ದಿದ್ದರಿಂದ ಅಮ್ಮನೂ ಕರ್ಕೊಂಡೋಗಿ ಅಲ್ಲಿ ಪೂಜೆ ಮಾಡ್ಕೊಂಬಂದ್ವಿ. ಸೊ ಒಂಥರ ನಮ್ಮ ಮಾವಂಗೆ ಇಷ್ಟ, ನಾವು ನಮ್ಮ ಅವ್ವಂಗೆ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ರೆ ಸಾಕು, ನಮ್ಮ ಮಾವಂಗೆ ತುಂಬ ಇಷ್ಟ. ಸೊ ಅಮ್ಮ ಅಂದರೆ ಭಾರಿ ಇಷ್ಟ ಅವ್ರಿಗೆ. ಸೊ ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಪ್ರಸಾದ ಎಲ್ಲ ತಿಂದ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಸೊ ಪ್ರಿಪ್ರೇಷನೇ ಒಂದು 3 ಡೇಸಿಂದ ಮಾಡಿದ್ವಿ. ಅಂದರೆ ದೇವ್ರ ಪಾತ್ರೆ ತೊಳಿಬೇಕು, ಆಮೇಲೆ ಏನಾದರೂ ಅಡುಗೆ ಏನು ಮಾಡಬೇಕು ಅನ್ನೋ ಪ್ಲ್ಯಾನ್ ಮಾಡ್ಕೋಬೇಕು. ಸೊ ಈ ಥರ ಎಲ್ಲ ಇದ್ದಾಗ ಸ್ವಲ್ಪ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿಕೊಂಡೆ ಆಮೇಲೆ ಮಾಡೋದು ಅಂತಲೇ ಹೇಳ್ಬೋದು. ಸೊ ಮನೇಲಿ ನನಗೆ ಗೊತ್ತಿರೋ ಪ್ರಕಾರ ರಾತ್ರಿ ಮಲ್ಗೋದಕ್ಕೆ ಮುಂಚೆ ಹಿರಿಯರನ್ನು ನೆನೆಸ್ಕೊಂಡು ಮಲ್ಕೋಬೇಕಂತೆ. ಸೊ ಇದರಿಂದ ದುಸ್ವಪ್ನಗಳು ಕಾಡಲ್ವಂತೆ ನಮ್ಮನ್ನ. ಸೊ ಅವ್ರು ನಮ್ಮನ್ನು ಕಾಯ್ತಾರೆ ಅನ್ನೋದು ಒಂದು ವಾಡಿಕೆ. ನಮ್ಮ ಮನೇಲಿ ಏನಂದರೆ ಏನಾದರೂ ಪ್ರಾಬ್ಲಮ್ ಇರುತ್ತೆ ಅಂದಾಗ ನಮ್ಮ ಹಿರಿಯರು ಏನು ಎಕ್ಸ್ಪೈರ್ ಆಗಿರ್ತಾರೆ ಅವರು ಕನ್ಸಿಗೆ ಬರ್ತಾರೆ ಅಂತೆ ಅಂತ ನಮ್ಮ ಮಾವ ಹೇಳ್ತಾರೆ. ಅವ್ರ ಕನ್ಸಿಗೆ ಬಂದರೆ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ಅರ್ಥ ಅಂತ. ಸೊ ನಮ್ಮ ಅವ್ವನೂ ನಮ್ಮ ಅವ್ವನ ಮಕ್ಕಳು, ನಮ್ಮ ಮಾವ ಅವರ ಅಣ್ಣ ತಮ್ಮಂದರು ಅಥವಾ ಅಕ್ಕ ತಂಗೀರು ಯಾರು ಎಕ್ಸ್ಪೈರ್ ಆಗಿದ್ದಾರೆ ಅಥವಾ ನಮ್ಮ ಮಾವವ್ರ ಅಪ್ಪ ಅವ್ರು ಯಾರ್ಯಾರು ಕನ್ಸಿಗೆ ಬಂದಾಗ ಏನೋ ಮನೇಲಿ ಕಷ್ಟ ಆಗುತ್ತೆ ಅಂತೇಳಿ ಮೊದಲು ಹೋಗ್ಬಿಟ್ಟು ಹಿರಿಯರ ಪೂಜೆ ಮಾಡ್ಕೊಬರ್ತೀವಿ. ಸೊ ಇದೇ ಥರ ಇವತ್ತು ಕೂಡ. ಮತ್ತು ಹಂಗೇನಾದರೂ ಆಯಿತು ಅಂದರೆ ಶ್ರೀರಂಗಪಟ್ಟಣ ಹತ್ರ ಹೋಗಿ ತರ್ಪಣ ಬಿಟ್ಬಿಟ್ಟು ಬರೋದು ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಬರ್ತಾರೆ ನಮ್ಮ ಮಾವ. ಸೊ ಇದೆಲ್ಲ ನಾನು ಎಡೆ ಎಲ್ಲ ಇಟ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ಆಮೇಲೆ ನಮ್ಮ ಮಾವ ವೀಡಿಯೋ ರೆಕಾರ್ಡ್ ಮಾಡ್ತಾಯಿರೋದು ಇದು. ನಾನು ಪೂಜೆ ಮಾಡೋದೆಲ್ಲ ನಮ್ಮ ಮಾವ ವೀಡಿಯೋ ರೆಕಾರ್ಡ್ ಮಾಡಿರೋದು. ಸೊ ಆಮೇಲೆ ಗಾನ ರೆಕಾರ್ಡ್ ಮಾಡಿಕೊಟ್ಲು. ಸೊ ಅಷ್ಟು. ಇವ್ರು ನಮ್ಮ ಮಾವನ ಫ್ರೆಂಡು, ನೀವು ಹಳೆ ವ್ಲಾಗಲ್ಲೆಲ್ಲ ನೋಡಿರ್ತೀರ, ಅವ್ರ ಜೊತೆ ಟ್ರಿಪ್ ಹೋಗಿರೋದು. ಮತ್ತು ನಮ್ಮ ಸುಬ್ಬುನ ನಮ್ಮಮ್ಮ ಮನೆಗೆ ನೋಡೋಕ್ಕೆ ಬಂದಿರೋ ವೀಡಿಯೋಲೆಲ್ಲ ಇದ್ದಾರೆ. ಸೊ ಅವರೇನೆ. ಎಲ್ಲರೂ ಹೋಗಿದ್ವಿ, ನಮ್ಮ ಅತ್ತೆ ನಮ್ಮಮ್ಮ ಎಲ್ಲ ಒಟ್ಟಿಗೆ ಹೋಗಿ ಪೂಜೆ ಮಾಡಿಕೊಂಡು ಬಂದ್ವಿ. ಒಂದು ಫ್ಯಾಮಿಲಿ ಟೈಮ್ ಅಂತ ಹೇಳ್ಬೋದು. ನಮ್ಮ ಮನೆಯವ್ರು ಮಾತ್ರ ಬಂದಿರಲಿಲ್ಲ, ಅಷ್ಟೇ, ಇನ್ನೇನು ಇಲ್ಲ. ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸಿ ಪೂಜೆ ಮಾಡಿ ಬಂದಿದ್ದೀವಿ. ಸೊ ಪೂಜೆ ಎಲ್ಲ ಆದಮೇಲೆ ಆ್ಯಸ್ ಯೂಶ್ವಲ್ ಶಾಪ್ಗೆ ಹೋಗೋದು, ಅದೇ ಅಂದರೆ ರುಟೀನ್ ಕಂಟಿನ್ಯೂ ಆಯಿತು. ಮತ್ತು ಊಟಕ್ಕೆ ಒಂದು ಇಬ್ಬರು ಮೂರು ಜನನ ಕರೆದ್ಬಿಟ್ಟು, ಅಂದರೆ ತುಂಬ ಯಾರೋ ಮನೆಗೆ ಬಂದವ್ರನ್ನ ಊಟ ಬಡಿಸ್ಬಿಟ್ಟು ಕಳಿಸಿದ್ವಿ. ನಮ್ಮವ್ವ ಎಕ್ಸ್ಪೈರ್ ಆಗಿದ್ದು ಬಂದು ವೈಕುಂಠ ಏಕಾದಶಿ ದಿನ ಅವರು ಗುರು ದೀಕ್ಷೆ ತಗೊಂಡಿದ್ರು ಅಂತೇಳಿ ಶ್ರೀ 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 ಆಂಜನಮ್ಮ ಅಂತ ಹಾಕ್ಸಿದ್ದೀವಿ. ಅಂದರೆ ನಮ್ಮ ಮಾವ ಅವರೇ ಮಾಡಿಸಿರೋದು ಇದನ್ನು. ನೋಡ್ಬೋದು, ಇಲ್ಲಿ ಹಿಂದೆ ತೆಂಗಿನ ಮರ ಎಲ್ಲ ಕಾಣ್ತೈತಲ್ಲ, ಅದೆಲ್ಲ ನಮ್ಮ ಗದ್ದೆ ಹತ್ರ ಅಂತ ತೋಟ ಅಂತಲೇ ಹೇಳ್ಬೋದು. ಅದರಿಂದ ಮುಂದೆ ಸ್ಮಶಾನ ಇದೆ, ಅದರಲ್ಲಿ ನಾವು ಅವ್ವ ಅವ್ರದ್ದು ಗೋರಿ ಮಾಡಿಸಿರೋದು. ತುಂಬ ಜನ ಮಾಡಿಸಿದ್ದಾರೆ ನಮ್ಮೂರಲ್ಲಿ. ಇದು ಸ್ವಲ್ಪ ಲಾಸ್ಟಲ್ಲಿ ಇದೆ ನಮ್ಮ ಅವ್ವ ಅವ್ರದ್ದು, ನಮ್ಮ ಗದ್ದೆಗೆ ಸ್ವಲ್ಪ ನಿಯರ್ ಬೈ ಅಂತಲೇ ಹೇಳ್ಬೋದು. ಸೊ ದೀಪ ಎಲ್ಲ ಹಚ್ಚಿ ಎಡೆ ಎಲ್ಲ ಇಟ್ಟು ಮನೇಲಿ ಎಲ್ಲರೂ ಮಕ್ಕಳು ನಾವು ಎಲ್ಲ ಪೂಜೆ ಮಾಡಿಕೊಂಡು ಫೈನಲಿ ಅಲ್ಲೇ ಸ್ವಲ್ಪ ಪ್ರಸಾದಗಳನ್ನ ಎತ್ಕೊಂಡು ತಿಂದ್ಕೊಂಡು ಆಮೇಲೆ ನಾವು ಮನೆಗೆ ರಿಟರ್ನ್ ಆಗಿ ಮತ್ತೆ ಆ್ಯಸ್ ಯೂಶುವಲ್ ರುಟೀನ ಕಂಟಿನ್ಯೂ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಅವ್ವ ಅವರ ಪೂಜೆ ದಿನದ vlog.
So friends, welcome back. ಇದೇ ವ್ಲಾಗಲ್ಲಿ ನಾನು ಒಂದು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೊರಗಡೆ ಅಂತೂ ತುಂಬ ಗಾಳಿ, ಚಳಿ, ಮಳೆ ಎಲ್ಲ ಇದೆ. ಸೊ ಅದಕ್ಕೆ ಒಳಗಡೆನೇ ಸೇರ್ಕೊಂಡ್ಬಿಟ್ಟಿದ್ದೀನಿ ನಾನಂತೂ. ಸ್ವಲ್ಪ ಕೋಲ್ಡು, ಕೆಮ್ಮೋದೆಲ್ಲ ಆಗ್ಬಿಟ್ಟಿದೆ ಅದಕ್ಕೆ. ಸೊ ಏನಂದರೆ, ನಾವು ಲಾಸ್ಟ್ ಟೈಮ್ Gold scheme ಮಾಡಿದಾಗ ತುಂಬ ಜನ ನಮಗೆ Gold scheme ಆಗಿ 2-3 ಮಂತ್ಸ್ ಆದಮೇಲೆ ಕಾಂಟ್ಯಾಕ್ಟ್ ಮಾಡಿದ್ರಿ, ನಮ್ಮದು ಆ್ಯಡ್ ಮಾಡ್ಕೊಳ್ಳಿ, ನಮ್ಮದು ಆ್ಯಡ್ ಮಾಡ್ಕೊಳ್ಳಿ ಅಂತ. ಬಟ್ ಅದು Gold ಸ್ಕೀಮಿಗೆ ಆಲ್ರೆಡಿ ಆಗೋಗ್ಬಿಟ್ಟಿತ್ತು. ಮಂತ್ಲಿ ಪೇ ಮಾಡಿದವ್ರಿಗೆ ನಾವು ಇಂಟ್ರೆಸ್ಟ್ ಆ್ಯಡ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಯಾರ್ದೂ ಇನ್ ಬಿಟ್ವೀನ್ ಆ್ಯಡ್ ಮಾಡಲಿಲ್ಲ. ಸೊ ತುಂಬ ಜನ ಕೇಳಿದ್ರಿ, ಮತ್ತು ತುಂಬ ಜನ ಒಂದು 4 ತಿಂಗಳಾದ್ಮೇಲೆ ಕಾಂಟ್ಯಾಕ್ಟ್ ಮಾಡಿದವ್ರು ತುಂಬ ಜನ ಇದ್ದೀರಾ. ಸೊ ಅದಕ್ಕಾಗಿ Gold ಸ್ಕೀಮ್ನ ನಾವು ಲಾಸ್ಟು ಸ್ಟಾರ್ಟ್ ಮಾಡಿದ್ವಿ. ಇವಾಗ 7th month ಆಗಿದೆ Gold scheme ಸ್ಟಾರ್ಟಾಗಿ. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ನಾವು ಲಾಸ್ಟ್ ಟೈಮ್ ಸಿಲ್ವರ್ ಚಿಟ್ ಹಾಗೇನೆ ಸ್ಯಾರಿ ಚಿಟ್ ಮಾಡಿದ್ವಿ. ಸೊ ಅದು ಈ ಮಂತಿಗೆ ಎಂಡ್ ಆಗುತ್ತೆ. ಸೊ ನೆಕ್ಸ್ಟ್ ಮಂತಿಂದ ಹೊಸದಾಗಿ ನಾವು ಹೊಸ ಇಯರ್ ವರಮಹಾಲಕ್ಷ್ಮಿ ಹಬ್ಬದ ಸ್ಕೀಮ್ನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅದಕ್ಕೆ ಯಾರಾದರೂ ಜಾಯ್ನ್ ಆಗೋರಿದ್ದರೆ ಖಂಡಿತ ಜಾಯ್ನ್ ಆಗ್ಬೋದು. ಸೊ ಅದರ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಸ್ಕೀಮ್ ಹಾಗೆಯೇ ಬೆಳ್ಳಿ ಚೀಟಿ, ಸಿಲ್ವರ್ ಸ್ಕೀಮ್ ಅಂತ ಹೇಳ್ಬೋದು. ಇದರಲ್ಲಿ Gold ಇರಲ್ಲ, ಸಿಲ್ವರ್ ಹಾಗೆಯೇ ಸ್ಯಾರಿ ಯಾವುದಾದ್ರೂ ತೊಗೋಬೋದು. ಅಥವಾ ಬೇಡ ನಮಗೆ ನೀವೇನು ಮೆನ್ಷನ್ ಮಾಡಿದ್ದೀರಾ ಅದೇ ಅಮೌಂಟ್ ಬೇಕು ಅಂದರೆ ಅದನ್ನು ಕೂಡ ನಾವು ಆನ್ಲೈನಲ್ಲಿ ಮಾಡೋರಿಗೆ ಕೊಡೋದಕ್ಕೆ ರೆಡಿ ಇದ್ದೀವಿ, ಓಕೆನಾ? ಸೊ ಇದು ಬಂದು ನೆಕ್ಸ್ಟ್ ಮಂತ್, ಅಂದರೆ ನೆಕ್ಸ್ಟು ಅಂದರೆ ಈ ಮಂತಲ್ಲಿ ನಾವು ಈ ಮಂತ್ ಎಂಡಲ್ಲಿ ಎಲ್ಲರಿಗೂ ಲಾಸ್ಟ್ ಇಯರ್ದು ಸಿಲ್ವರ್ಸ್ನ ಸೆಟಲ್ ಮಾಡಬೇಕು. ಸೊ ಅದಾದಮೇಲೆ ನಾವು ನೆಕ್ಸ್ಟ್ ಮಂತಿಂದ ಕಮೆನ್ಸ್ ಆಗುತ್ತೆ, ನೆಕ್ಸ್ಟ್ ಮಂತಿಂದ ಪೇಮೆಂಟ್ ರಿಸೀವ್ ಮಾಡ್ಕೊಳ್ಳೋದು. ಇವಾಗ ನಾವು ನೇಮ್ಸ್ ಬರ್ಕೋತಾ ಇದ್ದೀವಿ, ಎಷ್ಟು ಸ್ಲಾಟ್ಸ್ ಅವೈಲಬಲ್ ಇದೆ. ಸೊ ಅದನ್ನು ನೋಡಿಕೊಂಡು ನಾವು ನೇಮ್ಸ್ನ ಬರ್ಕೋತಾ ಇದ್ದೀವಿ. ಸೊ ಈಗ ಆಲ್ರೆಡಿ ನಾನು ಯಶ್ ಫ್ಯಾಷನ್ Watsapp ನಂಬರಲ್ಲಿ ಕಾರ್ಡ್ಸ್ನ ಶೇರ್ ಮಾಡಿದ್ದೆ, ತುಂಬ ಜನ ಜಾಯ್ನ್ ಆಗಿದ್ದೀರಾ. ಸೊ ಒಂದು ಫೋಟೋದಲ್ಲಿ ಅಷ್ಟೊಂದು ಜನ ಜಾಯ್ನ್ ಆಗಿದ್ದೀರಾ ಅಂದರೆ ನಂಬಿಕೆ ಇಟ್ಟಿದ್ದೀರಾ, ಖಂಡಿತವಾಗ್ಲೂ ಉಳಿಸ್ಕೋಬೇಕು ಅಂತ ಇನ್ನೂ ಆಸೆ ಬರುತ್ತೆ ಅಷ್ಟೇ. ಸೊ ಇಲ್ಲಿ ಏನಪ್ಪ ಅಂದರೆ ಇದು ನೆಕ್ಸ್ಟು ಆಗಸ್ಟಿಂದ ಸ್ಟಾರ್ಟ್ ಆಗುತ್ತೆ, ಜುಲೈಗೆ ಎಂಡ್ ಆಗುತ್ತೆ. ಸೊ ಆಗಸ್ಟು ಜುಲೈ
ಟೋಟಲ್ 1 ಇಯರೇನೆ, ಅಂದರೆ ವರಮಹಾಲಕ್ಷ್ಮಿಯಿಂದ ವರಮಹಾಲಕ್ಷ್ಮಿಗೆ ಹಬ್ಬ ಒಂದು 15 ದಿನ ಮುಂಚಿತವಾಗಿದೆ ಅನ್ನುವಾಗಲೇ ನಾವು ಸ್ಯಾರಿ ಕೇಳಿದವ್ರಿಗೆ ಸ್ಯಾರಿ ಅಥವಾ ಬೆಳ್ಳಿ ಕೇಳಿದವ್ರಿಗೆ ಬೆಳ್ಳಿ. ಬೆಳ್ಳಿ ಬಂದು ನಾವು 916 ಪ್ಯೂರ್ ಹಾಲ್ ಮಾರ್ಕ್ ಇರುವಂಥ ಬೆಳ್ಳಿ. ನೀವೇನು ಪೇ ಮಾಡಿರ್ತೀರೋ ಅದ್ರಲ್ಲಿ ನಿಮ್ಗೆ ಏನು ಬೇಕೋ ಅದನ್ನು ಕೇಳಿಕೊಂಡೆ ನಾವು ತಂದುಕೊಡ್ತೀವಿ. ಬೈ ಚಾನ್ಸ್ ಏನಾದರೂ ಗ್ರಾಮ್ ವೇರಿ ಆದರೆ ಅದನ್ನು ಅಂದರೆ ನಾವು ಕೊಡೋ ಗ್ರಾಮ್ಗಿಂತ ವೇರಿ ಆಯಿತು ಅಂದರೆ ಅದನ್ನು ನೀವು ಪೇ ಮಾಡಿ ತಗೋಬೇಕು ಅದಷ್ಟು. ಮತ್ತು ಇದರಲ್ಲಿ ಒಂದು ನಾಲ್ಕೈದು ಥರ ಸ್ಕೀಮ್ ಇದೆ. ನೀವು 10ನೇ ತಾರೀಕು ಒಳಗಡೆ ಅಮೌಂಟ್ ಕಟ್ಟಬೇಕು. 500 ರುಪೀಸಿಂದ ನೀವು ಅಪ್ ಟು ಇವಾಗಲೂ ಅಷ್ಟೇ 500 ರೂಪಾಯಿಂದ 5,000 ಕಟ್ತಿರೋರು ಕೂಡ ಇದ್ದಾರೆ. ಇನ್ನು ನಾವು ಕಾರ್ಡ್ ಸ್ಟಾರ್ಟ್ ಮಾಡಿಲ್ಲ. ನೇಮ್ ಬರ್ಸಿರೋರು ತುಂಬ ಜನ 5,000ವರೆಗೂ ಆನ್ಲೈನಲ್ಲೇ ಪೇ ಮಾಡ್ತಾ ಇರೋರು ತುಂಬ ಜನ ಇದ್ದಾರೆ. 5,000 ಕಟ್ಬೋದು, 1,000 ಕಟ್ಬೋದು, 2,000, 3,000, 500 ಕೂಡ ಕಟ್ಬೋದು. ನೀವೇನಾದರೂ 500 ಎವ್ರಿ ಮಂತ್ ಪೇ ಮಾಡಿದ್ರೆ ನೀವು ಕಟ್ಟೋ ಅಮೌಂಟ್ ಬಂದು 6,000, ಅಂದರೆ 12 ಮಂತ್ಸ್ಗೆ 6,000 ಆಗಿರುತ್ತೆ. ಸೊ ಅದಕ್ಕೆ ನಾವು 2,000 ರುಪೀಸ್ ಆ್ಯಡ್ ಮಾಡಿ ನಿಮಗೆ 8,000 ರುಪೀಸ್ ವರ್ತ್ ಸಿಲ್ವರ್ ಕೊಡ್ತೀವಿ. ಬೇಡ ನಮಗೆ ಅಮೌಂಟೇ ಬೇಕು ಅನ್ನೋರು ತುಂಬ ಜನ ಈಗ ಆಲ್ರೆಡಿ ಅಮೌಂಟ್ ಬೇಕು ಅನ್ನೋರು ಕೂಡ ಎಂಟ್ರಿ ಮಾಡಿಸಿದ್ದೀರಾ. ಸೊ ಸ್ಲಾಟ್ಸ್ ಹೇಗಿರುತ್ತೆ, ನಂಬರ್ಸ್ ಹೇಗಿರುತ್ತೆ, ನಾವು ಆನ್ಲೈನಲ್ಲಿ ಪೇ ಮಾಡಬೇಕಾಗಿರೋದ್ರಿಂದ ನೀವು ಯಾವ ನಂಬರಲ್ಲಿ ಜಾಯ್ನ್ ಆಗಿರ್ತೀರ ಆ ನಂಬರಲ್ಲಿ ಮಾತ್ರ ನಿಮಗೆ ಅಮೌಂಟ್ನ ಸೆಂಡ್, ಅಂದರೆ ಆರ್ಡರ್ ಪ್ರಕಾರ ಸೆಂಡ್ ಮಾಡ್ತಾ ಬರ್ತೀವಿ, ಓಕೆನಾ? ಸೊ ಇದು 1,000 ಪೇ ಮಾಡಿದ್ರೆ ನೀವು 12 ತಿಂಗಳಿಗೆ 12,000 ಆಗಿರುತ್ತೆ. ಅವ್ರಿಗೆ ಡಬಲ್ 4,000 ರುಪೀಸ್ ಆ್ಯಡ್ ಮಾಡ್ತೀವಿ. 2,000 ಪೇ ಮಾಡಿದ್ರೆ 24 ಆಗಿರುತ್ತೆ. ಅಂದರೆ 2,000 ರೂಪಾಯಿ ಪೇ ಮಾಡಿದ್ರೆ 12,000 ರೂಪಾಯಿ ಆಗಿರುತ್ತೆ. ಅದ್ರ ಜೊತೆಗೆ 8,000 ರುಪೀಸ್ ಆ್ಯಡ್ ಮಾಡ್ತೀವಿ. ಸೊ ಇಷ್ಟು ಏನು 1,500 ರೂಪಾಯಿದು ಇದೆ, 12 ತಿಂಗಳಿಗೆ 6,000 ರೂಪಾಯಿ ಆ್ಯಡ್ ಮಾಡೋದು. ನಾನು ಕಾರ್ಡ್ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾರಂಥ ನಂಬರ್ಗೆ ನೀವು Watsapp ಮಾಡ್ಬೋದು. Watsapp ಲ್ಲಿ ನಾನು ಕಂಪ್ಲೀಟ್ ಡೀಟೇಲ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಷ್ಟೇ ಗೈಸ್, ಇದನ್ನು ಹೇಳಬೇಕಾಗಿತ್ತು. ಸಾಕಷ್ಟು ಜನ Gold scheme ನ ಮಿಸ್ ಮಾಡ್ಕೊಂಡಿದ್ರೆ, ಸೊ ಇವಾಗ ನೀವು ಸಿಲ್ವರ್ ಸ್ಕೀಮ್ಗೆ ಜಾಯಿನ್ ಆಗ್ಬೋದು. Gold ಇರಲ್ಲ, ಸಿಲ್ವರ್ ಮಾತ್ರ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಸೇವ್ ಮಾಡಬೇಕು ಅಮೌಂಟ್ ಅಂತ ಇದ್ದರೆ ಖಂಡಿತವಾಗ್ಲೂ ಇದಕ್ಕೆ ನೀವು ಖಂಡಿತ ಜಾಯ್ನ್ ಆಗ್ಬೋದು. ಸ್ಯಾರಿ ಬೇಕಿದ್ರೆ ಸ್ಯಾರಿ, ಸಿಲ್ವರ್ ಬೇಕಿದ್ರೆ ಸಿಲ್ವರ್, ಆರ್ ಅಮೌಂಟ್ ಬೇಕಿದ್ರೆ ಅಮೌಂಟ್. ಸೊ ಇಷ್ಟರಲ್ಲೂ ಕೂಡ ನೀವು ಸೇವ್ ಮಾಡ್ಬೋದು. ಕೆಲವೊಬ್ರಿಗೆ ಹಬ್ಬಕ್ಕೆ ತಗೋಬೇಕು ಅಂತ ಇರುತ್ತೆ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಒಂಥರ ಸೇವಿಂಗ್ಸ್ ಅಂತಲೇ ಹೇಳ್ತೀನಿ. ಸೊ ತುಂಬ ಜನ ಒಂದು Watsapp ಸ್ಟೇಟಸಲ್ಲಿ ಜಾಯ್ನ್ ಆಗಿರೋರು ಸಾಕಷ್ಟು ಜನ ಇದ್ದೀರಾ. ಸೊ ಈ ಹೆಸರು ಹೇಳಬೇಕೋ ಬೇಡವೋ ನಂಗೆ ಗೊತ್ತಿಲ್ಲ, ಬಟ್ ತುಂಬ ಜನ ಜಾಯ್ನ್ ಆಗಿದ್ದೀರಾ ಒಂದು ಯಶ್ ಫ್ಯಾಷನ್ Watsapp ನಂಬರಲ್ಲಿ. So thank you so much ಎಲ್ಲರ ಸಪೋರ್ಟ್ಗೆ. ಸೊ ಇದಕ್ಕೂ ಕೂಡ Gold scheme ಗಿಂತ ಜಾಸ್ತಿ ಸಪೋರ್ಟ್ ಬರುತ್ತೆ ಅಂತ ಗೊತ್ತು. ಸೊ ಎಸ್, ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ, ಸೊ ಇದು ನಮ್ಮ 4th year silver scheme ಆಗಿರುತ್ತೆ. ಸೊ ಹಾಗೆ ಕಂಟಿನ್ಯೂ ಆಗುತ್ತೆ. 4 ವರ್ಷದಿಂದ ಜನಕ್ಕೆ ನೀಟಾಗಿ ಕೊಟ್ಟು ಅವರೇ ಕ್ಯಾರಿ ಆಗ್ತಾಯಿದ್ದಾರೆ ಜನ ಆಫ್ಲೈನಲ್ಲಿ. ಸೊ ಆನ್ಲೈನಲ್ಲಿ ಕೂಡ ಮಾಡಬೇಕು. ತುಂಬ ಜನಕ್ಕೆ savings scheme ಇಂಪಾರ್ಟೆಂಟ್ ಅಂತ ನನಗೆ Gold scheme ಮಾಡಿದಾಗಲೇ ಅರ್ಥ ಆಗಿದೆ. ಯಾಕಂದರೆ Gold ಸ್ಕೀಮ್ಗೆ ತುಂಬ ಜನ ಜಾಯ್ನ್ ಆಗಿದ್ದರೆ, ಸೊ ಅದಕ್ಕೆ ಸಿಲ್ವರ್ ಸ್ಕೀಮ್ನ ಆನ್ಲೈನಲ್ಲಿ ಅನೌನ್ಸ್ ಮಾಡ್ತಾಯಿದ್ದೀನಿ. ಸೊ ಬೇಕಿದ್ದರೆ ಖಂಡಿತ
ಸೇವಿಂಗ್ಸ್ ಬೇಕು ಅನ್ನೋರು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ತಿಳಿಸ್ಬೋದು. And thanks for watching. ನಮಸ್ಕಾರ.